ಆ ತರಲೆ ಕುಳ್ಳ ಅಂತ ಚೂರು ಈ ಬಗ್ಗೆ ಈ ಇದ್ರೊಳಗೆ ಒಂದ್ಸತಿ ಕಾನಳ್ಳಿಕೊಳ್ಳೋನ್ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ತೀನಿ ಕಾನನಹಳ್ಳಿ ಅಂತ ಅಲ್ಲೊಂದು ರಿಸರ್ವ್ ಫಾರೆಸ್ಟ್ ಇದೆ ಅಲ್ಲಿ ಈ ಆನೆ ಒಂದು ದಿವಸ ಇದ್ದಾಗ ಒಂದು ಮಾರುತಿವೆಯನ್ನು ಬೆನ್ನಿಡ್ತದೆ ಮತ್ತೆ ಹೇಗೆ ಅದು ಎಂತ ಹುಷಾರಿದೆ ಅಂದ್ರೆ ಆನೆ ಅದು ಎಷ್ಟು ಸ್ಪೀಡು ಮುಂದೆ ಹೋಗ್ತದೆ ಕಾರ್ಡೊಳಗೆ ಅಷ್ಟೇ ಸ್ಪೀಡು ರಿವರ್ಸಿಗೆ ಬರ್ತದೆ ಅಂದರೆ ನಾವು ವೆಹಿಕಲ್ನ ರಿವರ್ಸಿಗೆ ಹೊಡಿತೀವಲ್ಲ ಆ ರೀತಿ ಬರುತ್ತೆ ಭಾರಿ ಶಾರ್ಪ್ ಆಗಿದೆ ಜೊತೆಗೆ ಅವು ಆ ಆನೆ ಈಗ ನಾವು ಏನು ದುಬಾರಿಯಲ್ಲಿ ಒಂದು ಆನೆ ಹಿಡಿದು ಅಲ್ಲೊಂದು ಒಂದು ಮಕ್ಕನ ಆನೆ ಅವನೊಬ್ಬ ದೊಡ್ಡ ಅಕ್ಕಿ ಕಳ್ಳ ಸೊಸೈಟಿ ನುಗ್ಗಿ ಅಕ್ಕಿನ ತಂದು ಹೊರಗೆ ಹಾಕಿ ಈ ಕಣ್ಣಲ್ಲಿ ಕುಳ್ಳ ಅನ್ನೋ ಆನೆ ಉಂಟಲ್ಲ ಅದನ್ನ ಇವನು ದತ್ತು ತಗೊಂಡು ಇವನೇ ಸಾಕ್ತಾ ಇದ್ದ ಜೊತೆನೆ ಕರ್ಕೊಂಡು ತಿರ್ಗೋದು ನಮ್ಮೂರಿಗೆ ನಮ್ಮ ಆ ಕೊರೋನಾ ಟೈಮಲ್ಲಿ ನಮ್ಮೂರಿಗೆ ಬಂದಾಗ ಕೊರೋನಾ ಟೈಮಲ್ಲಿ ಇಡೀ ಕರ್ನಾಟಕದಲ್ಲಿ ಲಿಕ್ಕರ್ ಬ್ಯಾನ್ ಆದಾಗ ಮಲೆನಾಡಲ್ಲಿ ಕೊಡಗಲ್ಲಿ ಎಲ್ಲ ಕಡೆನು ಕಳ್ಳ ತಲೆ ಇತ್ತಿತ್ತು ಕಳ್ಳ ಬ್ರಿಟಿಷರು ಬರ ಹಿಂದಿಂದಲೂ ನಮ್ಮ ಜನಗಳು ತರ ತಯಾರಿಸಿ ಕುಡಿತಿದ್ರು ಈಗಲೂ ತಯಾರಿಸಿ ಕುಡಿತಾರೆ ಅದು ಅದು ಅವರ ಹಕ್ಕು ಅದು ನಮ್ಮ ಹಳ್ಳಿ ನಮ್ಮ ಮಲೆನಾಡಿನ ಹಕ್ಕೋದು ನಮ್ಮ ತಯಾರಿಸ್ ಕುಡಿಯೋದು ಅದು ಬೇರೆ ಅದು ಬೇಕಾರೆ ಇನ್ನೊಂದು ದಿವ್ಸ ಮಾತಾಡೋಣ ಆ ವಿಚಾರನ ಅಲ್ಲಿಂದ ನಮ್ಮ ಸಕಲೇಶ್ವರದ ಹತ್ರ ಹಾನ್ಬಾಳ ಅಂತಿದೆ ಹಾನ್ಬಾಳಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಒಂದು ದೊಡ್ಡ ಫಾಲ್ಸ್ ಇದೆ ಅಬ್ಬಿ ಫಾಲ್ಸ್ ಅಂತ ಅಲ್ಲಿ ಒಂದು ಸ್ವಲ್ಪ ಕಾಡಿತ್ತು ಆ ಕಾಡಿಗೆ ಬಂದು ಸೇರ್ಕೊಂಡ ಈ ಕನ್ನಳ್ಳಿ ಕುಳ್ಳ ಮತ್ತೆ ನಮ್ಮ ಆ ಮಕನ ಈಗ ದುಬಾರಲ್ಲಿ ಉಂಟಲ್ಲ ಮಕ್ಕಳು ಅಲ್ಲಿ ಯಾವನೋ ಒಂದು ಬ್ಯಾರಲ್ಲು ಶರಬ ಪೊಳೆ ಅಂತೀವಿ ನೋಡ್ಕೊಂಡು ಮಡ್ಡಿ ಅಂತೀವಿ ಅದನ್ನ ಇಟ್ಟಿದ್ದ ಮಡ್ಡಿ ಅಂದ್ರೆ ಅದಕ್ಕೆ ಬೆಲ್ಲ ಹಾಕಿ ಅದಕ್ಕೆ ಅಮೋನಿಯಂ ಹಾಕಿ ನೀರುಗಳಿಗೆ ಹಾಕಿ ಅಲ್ಲಿ ಇಡ್ತಾರೆ ಅದೊಂದು ಐದಾರು ದಿವ್ಸದ ಮೇಲೆ ಅದನ್ನ ಬಟ್ಟಿ ಕಾಯಿಸ್ತಾರೆ ಅದು ಬೇರೆ ಒಂದು ವಿಧಾನ ಇವು ಬಂದು ಇವ್ ಇವನ ದತ್ತುಪುತ್ರ ಇಬ್ರು ಕೂಡದು ಟೈಟ್ ಆಗಿರ್ತಾರೆ ನನಗೆ ಗೊತ್ತಿಲ್ಲ ನಾನು ನಮ್ಮೂರಿಂದ ನನ್ನ ಸ್ವಂತ ಊರಿಂದ ಮೂರು ಕಿಲೋಮೀಟರ್ ಎರಡು ಕಿಲೋಮೀಟರ್ ದೂರದಲ್ಲಿ ಜೀಪಲ್ಲಿ ಬಂದು ಆ ಭಾಗಕ್ಕೆ ಅಲ್ಲಿಂದ ಶಾರ್ಟ್ ಕಟ್ ಅಲ್ಲಿ ಬಂದು ನಾನು ಒಂದ್ ಕಡೆ ಕ್ಯಾಮ್ರಾ ಹಿಡಿದು ಕೂತಿದ್ದೆ ಆ ಎಲ್ಲ ಪಟಾಕಿ ಆಗ್ತಾ ಇದ್ರು ಸಾಯಂಕಾಲ ಮುಂದ್ ಮೂರ್ ನಾಲ್ಕು ಗಂಟೆ ನಾನು ನಂಗೆ ಗೊತ್ತಿತ್ತು ಇದು ಏನೂ ಆಗಿದೆ ಇಲ್ಲಿ ಸರಬಿಡ ಬಿಡೋ ಜಾಗ ಅಂತ ನನ್ನ ನೋಡಿ ಒಂದು ನೂರು ಮೀಟರ್ ದೂರದಿಂದ ಒಟ್ಟಿಸ್ಕೊಂಡ್ ಬಂತು ನಾನು ಒಂದಲ್ಲ ನದಿ ಇದೆ ನಮ್ಮಲ್ಲಿ ಒಂದು ನದಿ ಇದೆ ವರ್ಷದ ಎಲ್ಲಾ ಕಾಲದಲ್ಲಿ ಕುಂಬಿ ಹರಿಯ ಒಳ್ಳೆ ನದಿ ಅದು ಬೆಣ್ಣೆ ಹಳ್ಳ ಅಂತ ಬೆಣಗಿನ ಹಳ್ಳ ಅಂತ ಅಲ್ಲಿ ಒಂದು ನದಿ ಕೆಳಗಡೆಯಿಂದ ಮೇಲೆ ಸುಮಾರು ಒಂದು ಹದಿನೈದು ಅಡಿ ಎತ್ತರದಲ್ಲಿ ಅದಕ್ಕಿಂತ ಮೊದ್ಲೇ ಯಾವ ರೀತಿ ಇಳಿ ಅಲ್ಲಿಂದ ಇಳಿದು ಕೆಳಗೆ ಆನೆ ಬಂದೆ ಹತ್ಬೇಕು ಅನ್ನೋದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಂಡು ಯಾಕಡೆಯಿಂದ ಬಂದ್ರು ಯಾವ ರೀತಿ ತಪ್ಪಿಸಿಬಹುದು ಅಂತ ಮಾಡ್ಕೊಂಡು ಒಂದು ಮರದ ಬಡ ನಿಂತಿದೆ ಬಾಂದ್ ನನ್ನ ಮೇಲೆ ಅಟ್ಯಾಕ್ ಮಾಡಕ್ ಬಂತು ನಾನು ಆ ಹದಿನೈದು ಅಡಿಯಿಂದ ಕೆಳಗೆ ಜಂಪ್ ಮಾಡಿದೆ ನಾನು ಕೂತಿದ್ದೀನಿ ನನ್ನ ತಲೆ ಮೇಲೆ ಒಂದು ಹತ್ತಡಿ ಎತ್ತರದಲ್ಲಿ ಆನೆ ನಿಂತಿದೆ ಅದು ಸೊಂಡ್ಲು ಬಿಡ ಸೊಂಡ್ಲಲ್ಲಿ ಉಸಿರು ಬಿಡ ಬಿಸಿ ಉಸಿರು ನನ್ನ ಮುಖಕ್ಕೆ ಬೀಳ್ತಾ ಉಂಟು ಬುಸ್ ಬುಸ್ ಅಂತ ಆಮೇಲೆ ಈ ನನಗೆ ಅವಾಗ ಗೊತ್ತಾಯಿತು ಇದು ಸಲ ಕುಡಿದಿದೆ ಅಂತ ಅಷ್ಟೇ ದಿನ ನಾನು ಈ ಆನೆ ಬೇಡ ಅಂತ ಹೇಳಿ ನದಿ ದಾಟಬೇಕಾರೆ ಅದಕ್ಕೆ ಅಲ್ಲಿ ಅಷ್ಟು ಎತ್ತರದಿಂದ ಇಳಿಯಕ್ಕೆ ಆಗ್ಲಿಲ್ಲ ಅದು ಹೆದರಿ ಬಿಡ್ತು ನನ್ನ ಮೇಲೆ ಆ ಕಡೆ ಒಂದು ಯಾವ್ದೋ ಕಾಫಿ ಎಸ್ಟೇಟ್ ಇತ್ತು ಅಲ್ಲಿಂದ ಅಲ್ಲಿಂದ ಆದ್ರೆ ಅಲ್ಲಿ ಇತ್ತಿತ್ತು ಅಲ್ಲಿಂದ ಒಂದು ಎರಡು ಅಡಿಕೆ ಮರ ಮೇಲೆ ತೇಗ್ದು ದುಕ್ತು ಆ ಓ ಬಡಾರ ಬಡಾರ್ ಅಂತ ನದಿಗೆ ಬಿದ್ದು ನಾನು ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಬಂದಿದ್ದೆ ಆಮೇಲೆ ಏನಾಯ್ತು ಆಮೇಲೆ ಅಲ್ಲಿಂದ ಆ ಕಡೆ ಹೋಯ್ತು ಅಲ್ಲಿಂದ ಅಕ್ಕಿ ಕದಿಯಕ್ಸಿ ತುಂಬಾ ಕಿತ್ಕೊಂಡ್ ತಿಂತಿತ್ತು ಅಕ್ಕಿ ಸೊಸೈಟಿ ಬಾಗಲ್ನೆಲ್ಲ ಮುರಿದು ಅಕ್ಕಿ ಚೀಲ ತೆಗೆದು ಅಲ್ಲಿ ರೋಡಿಗೆ ಹಾಕಿ ಆ ಈ ಕಾನಳ್ಳಿ ಕುಳ್ಳುಗೆ ಕೊಡ್ತಿತ್ತು ಈ ಕಾನಳ್ಳಿ ಕುಳ್ಳುನು ಕಳ್ಳಾದ ಇಬ್ಬರಳು ಬುಟ್ಟಿ ಸರಪ್ ಕುಡಿಯೋದು ಅಲ್ಲೆಲ್ಲರ ಹೋಗಿ ನುಗ್ಗೋದು ಇಲ್ಲ ಇನ್ನೆಲ್ಲ ಬಂದು ಅಕ್ಕಿ ತಿನ್ನೋದು ಇಲ್ಲ ಸರಾಪ್ ಕುಡಿಯೋದು ಇದೇ ಮಾಡ್ಕೊಂಡಿದ್ದು ಇದು ಉಪದ್ರ ತಡೆಯೋಕಾಗ್ದೆಲ್ಲ ಇದನ್ನ ಹಿಡ್ದಾಯ್ತು ಇದು ಅಂದ್ರೆ ಮಗನಾನ ಆಮೇಲೆ ಈ ಕಾನಿ ಕುಳ್ಳಿಗೆ ಏನಾಗ್ಬಿಟ್ಟು ಅನಾಥ ಆಗ್ಬಿಟ್ಟ ಅವನು ಹೋಗಿ ಈಗ ಆ ಬಿಟಮ್ಮ ಟು ಗುಂಪಿಗೆ ಸೇರ್ಕೊಬಿಟ್ಟಾನೆ ಅವನು ಅವನು ಆಮೇಲೆ ಈ ಮಕನ ಮಕನ ಈಗ ಒಂದ್ ಸ್ವಲ್ಪ ಒಂದು ಫೈ ಜಿ ಆಗ್ಬಿಟ್ಟಾನೆ ಈಗ ಒಂದು ಹದಿನೈದು ವರ್ಷ ಆಗಿಬಿಟ್ಟಾನೆ ಇತ್ತೀಚಿಗೆ ನಮ್ಮ ಪ್ಲಾಂಟ್ ರೊಬ್ಬರು ಗೌಡ್ರನ್ನ ಅಟ್ಟಿಸ್ಕೊಂಡು ಹೋಗಿ ಟರಸ್ ಮೇಲೆ ಹಚ್ಚಿಬಿಟ್ಟ ಹಾಗಾಗಿ ಅವರೆಲ್ಲ ಈ ಗುಂಪಲ್ಲಿ ಅವ್ರ ಜೊತೆ ಕ್ಯಾಪ್ಟನ್ ಎಲ್ಲ ಇದ್ರು ಎಲ್ಲ ಸುಖವಾಗಿ ಬಾರಿ ಚೆನ್ನಾಗಿ ಮೂರು ತಿಂಗಳಿಂದ ಆಟ ಆಡ್ಕಂಡಿದ್ರು